ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಹೆಂಗೆ ಅದಿರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ರೀ. ಇಲ್ಲಿ ನಮ್ಮ ಮಕ್ಕಳು ಆಟ ನಡ್ದೈತೆ ನೋಡ್ರಿ ಮಸ್ತಾಗಿ. ಇಲ್ಲಿ ಮೊನ್ನೆ ನಾವು ಊರಿಗೆ ಹೋಗಿದ್ವಲ್ರಿ ಕಾರ್ಯಕ್ರಮಕ್ಕೆ, ಭರತ್ನ್ಯಾಗ ಅಕ್ಕಲ್ಕೋಟ ಮತ್ತು ಬುರಾನ್ಪುರಕ್ಕೆ ಹೋಗಿ ಬಂದ್ವಲ್ಲ. ಸೊ ಬುರಾನ್ಪುರದಾಗ ಆಟಿಕೆ ಸಾಮಾನು ತೊಗೊಂಡ್ವಿ, ನೀವು ನೋಡಿದ್ರಿ. ಮಗಳಿಗೆ ಇದು ನೋಡ್ರಿ ಇಲ್ಲಿ ಬಾಂಡೆ ಸಾಮಾನು. ಈಗ ಅವ್ರು ಎಷ್ಟು ಚಂದ ಆಟ ಆಡಕತ್ತಾರ ನೋಡ್ರಿ.
ನಾನು ಬಾಲ್ ತಗೊಂಡಿನಿ
ಇವ ಬಾಲ್ ತೊಗೊಂಡನ.
ಮಮ್ಮಿ.
ಹಾಂ.
ಅದು ಖರ್ಬೂಜ ತಗೊಳೋದಿತ್ತು.
ಹಾಂ.
ಅದು ರೈಬಿಸ್ ತಗೊಳೋದಿತ್ತು.
ಹಾಂ, ಎಲ್ಲ ತೊಗೊಳೋದ ಇದು ತಪ್ಪು. ಪಪ್ಪ ಕೊಡಿಸ್ಬೇಕಲ್ಲ ನಿನಗೆ.
ಮಮ್ಮಿ.
ಹ್ಞೂ.
ಪಪ್ಪಿ ಎಲ್ಲ ನನಗೆ ಕೊಡ್ತಾರೆ, ದಿದ್ದಿಗೆ ಕೊಡ್ತಲ್ಲ.
ದಿದ್ದಿಗೆ ಕೊಡ್ಸಿನಲ್ಲ ನಾನು.
ಅದು
ನೋಡ್ರಿ ಹೆಂಗದನ್ ಪಪ್ಪ ಎಲ್ಲ ನನಗೆ ಕೊಡಿಸ್ತಾರೆ, ದಿದ್ದಿಗೆ ಯಾಕೆ ಕೊಡ್ಸಲ್ಲ ಅಂತ. ರೊಕ್ಕ ಇಲ್ಲ ಅಂದ್ರೆ ನೀ ಕೇಳಲ್ಲಲ್ಲ ಯಪ್ಪ. ಹಾಂ, ದಿದ್ದಿಗೆ ಎಲ್ಲಾನು ಕೂಡಿ ಒಮ್ಮೆ ದೊಡ್ಡ ಟೆಡಿ ಬೇರ್ ಕೊಡಿಸ್ತೀನಿ ನಾನು.
ಮಮ್ಮಿ ತಾತ ಕೊಡ್ತಾನ.
ನನ್ನ ಕಡೆಯಿಂದ ದಿದ್ದಿಗೆ ಗಿಫ್ಟ್ ಹೊಸ ಮನೆಗೆ. ನಿನಗೇನು ಕೊಡ್ಸಲ್ಲ ಅವಾಗ. ಮತ್ತು ನಿನಗೆಲ್ಲ ಪಪ್ಪ ಕೊಡ್ಸಿರ್ತಾನಲ್ಲ, ದಿದ್ದಿಗೇನು ಕೊಡ್ಸಿರಂಗಿಲ್ಲ ಅದಕ್ಕೆ.
ಕ್ವಶನ್ ಕ್ವಶನ್
ಹಾಂ. ನೀನೇಗೇನ ಅಂದೆಲ್ಲ ಮತ್ತು ನನಗೆ ಕೊಡಿಸ್ತಾನ, ದಿದ್ದಿಗೆ ಕೊಡ್ಸಲ್ಲ ಪಪ್ಪ ಅಂತೇಳಿ.
ಯಾಕಂದ್ರೆ ನಾನು ಆಡ್ತೀನಿ.
ಹಾಂ. ಹಾಂ, ನೀನೇ ಅಳ್ತೀನಿ. ನೋಡ್ರಿ ಒಂದು ಹೆಂಗೈತಿ ಐಡಿಯಾ. ಇಲ್ಲಿ ನೋಡ್ರಿ ಗ್ಯಾಸ್ ಇಟ್ಟಾರ, ಅದ್ರ ಮ್ಯಾಗು ಪ್ಯಾನ್ ಇಟ್ಟಾರ, ಪ್ಯಾನ್ ಕೇಕ್ ಅಂತ.
ಪ್ಯಾನ್ ಕೇಕ್. ಮಮ್ಮಿ.
ಸಿಗಡಿನೇ ಐತಿ ಅಲ್ಲೆಲ್ಲ, ಬಾಂಡೆ ಸಾಮಾನು ಜೋಡ್ಸ್ಯಾಳ.
ಅದು ಆರೆಂಜ್ ನೀನೇ ಒಂದ್ಸಲ ಮಾಡಲ್ಲ.
ಹಾಂ.
ನೀನೇ ಒಂದ್ಸಲ ಮಾಡಲ್ಲ.
ಏನು?
PAN cake.
ಹ್ಞೂ, ಮಾಡಮ್ ಮಾಡಮ್.
ಅದು ದೊಡ್ಡ ದೊಡ್ಡ ಪೀಠ ಆಗುತ್ತೆ.
ಬರ್ ಮಾಡೋಣಪ್ಪ, ಮಾಡೋಣಂತ.
ಇವಾಗ ಮಾಡು.
ಹಾಂ.
ಇವಾಗ ಮಾಡು.
ಇವಾಗ ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಸಾಮಾನು ಯಾರು ತಂದು ಕೊಡ್ತಾರೆ ಮತ್ತು?
ಹಾಲು, ದೂದ.
ಹ್ಞೂ.
ಮತ್ತು ಪೀಠ.
ಮತ್ತು?
ಮತ್ತೇನಿಲ್ಲ.
ಏ.
ಅದು ಗ್ಯಾಸ್ ಹಚ್ಚಿದ್ದಾರೆ, ಹಿಂಗೆ ಪಲ್ಟಿಸ್ತಾರೆ.
ಅಟ್ಟೆ ಮುಗಿತನ ಕೇಕ್ ಕತಿ.
ಹಿಂಗೆ ಪಲ್ಟಿಸ್ತಾರೆ.
ಹೆಂಗ?
ನೋಡಿ ಹಿಂಗೆ ಪಳಗಿಸ್ತಾರೆ.
ಹಿಂಗೆ ಪಲ್ಟಿಸ್ತಾರೆ.
<laughs> ನಿನ್ಗೆ ಹೆಂಗೆ ಗೊತ್ತು ಹಿಂಗೆ ಮಾಡ್ತಾರಂತೇಳಿ?
ನಾನು
ಮೊಬೈಲಲ್ಲಿ ನೋಡೀವಿ ನಾವು.
ಹಾಂ.
ಆಕಿ ಮಾಡ್ತಾಳಲ್ಲ, ಅದು ದುಃಖದ ಏನೋ ಬರ್ತಾರ, ಆಕಿ ಮಾಡ್ತಾಳ ಅದು.
ಮಮ್ಮಿ ಪೇಕ್, ಮಮ್ಮಿ ಪೇಕ್.
ಮಾಮಿ ಬೇಕಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ನೋಡ್ರಿ.
ಡ್ಯಾಡಿ.
ನಾನು ಹಿಟ್ಟು ನಾದಕತ್ತಿದ್ನ್ಯಾ, ಹಿಟ್ಟು ಕೊಡು ಅಂತೇಳಿ ಬ್ಯಾಡ ಅಂದ್ರು ಕೇಳಿಲ್ಲ. ಇಷ್ಟು ಹಿಟ್ಟು ತೊಗೊಂಬಂದು ಆಟ ಆಡಕತ್ತಾರ. ಇದು ಚಿಂತಾರ ಕೆಡಿದ್ರಿ ನನಗೆ. ಇಲ್ಲಿಕ ಒಂದಕ್ಕೊಂದು ಕಚ್ಚಾಡ್ತಾವ. ಟೈಮ 10:15 ಆಗೈತ್ರಿ ಈಗ. ನಾಷ್ಟ ಆಗೈತಿ. ನಾಷ್ಟ ಏನು ಮಾಡಿದೆಪ್ಪ ಪಿಲ್ಯ?
ಏ ಮಮ್ಮಿ, ಗಂಟೆ ಬರ್ತಾನೆ.
ನಾಷ್ಟ ಏನು ಮಾಡಿದಿ?
ಇವು ಪಿಜ್ಜಾ.
ನೀವು ನಿಂದ್ರ ಅವ ಹೇಳ್ತಾನ, ನೆನಪು ಮಾಡಿ ಹೇಳ್ಕೊತಾನ. ಇನ್ನೇಗಾರ ತಿಂದಾನ. ಕರೆ ಕರೆ ಹೇಳ್ಬೇಕು ಇನ್ನ.
ಪೋವೆ ಪೋವೆ.
ಆ ಕರೆ ಕರೆ.
ಪೋವೆ.
ಹೆಂಗಾಗಿತ್ತು ಪೋವೆ? ಮಸ್ತಾಗಿತ್ತ? ಸೊ ಯಜಮಾನ್ರು ಹೋದ್ರಿ ನಾಷ್ಟ ಮಾಡಿ ಚಹಾ ಕುಡ್ದು. ಇವಾಗ ನಮ್ಮ ಕೆಲಸ ಚಾಲು.
ಮಮ್ಮಿ, ದಿದ್ದಿ ದಿದ್ದಿ ಒಬ್ಬ ಮಮ್ಮಿ, ದಿದ್ದಿ ಒಬ್ಬರಿಗೆ ಒಬ್ಬರಿಗೆ ಪ್ಯಾನ್ ಕೇಕ್ ಮಾಡ್ತದ, ನಂಗೂ ಸ್ವಲ್ಪ ಕೊಡೋಣ.
ಆಕಿ ಮಾಡ್ತಾಳ, ನೀ ತಿನ್ನು.
ಇಲ್ಲ, ನಾನು ಮಾಡ್ತೀನಿ.
ಇಲ್ಲಿ ನೋಡ್ರಿ, ಮಗಳು ಚಪಾತಿ ಮಾಡತ್ತಾಳೆ ಈಗ.
ಮಮ್ಮಿ, पोरगी बिरगी हाय का?
ನೋಡ್ರಿ ಅಲ್ಲಿ.
ಮಗ ಐತಿ.
ಇಲ್ಲಿ ಈ ಥರ ನಡ್ದೈತಿ ನೋಡ್ರಪ್ಪ ಈ ಸದ್ಯಕ್ಕೆ ಕೆಲ್ಸ.
ಮನ್ಯಾಗ ಮಂದಿ ಬರೋರಾದ್ರೆ ಜಲ್ದಿ ಜಲ್ದಿ ಮಾಡ್ಬೇಕು.
ಹೌದನಾ?
ಮಾನವಿಕ ಮಾನವಿಕ ಅಜ್ಜಿ ಕೊಡ್ಬೇಕು.
ಹ್ಞೂ.
ಮಾನವಿಕ ಅಜ್ಜಿ.
ಹೌದನಾ? ಅಜ್ಜಿ ಬರ್ನ ಹೇಳ್ತೀನಾ.
ಅಜ್ಜಿ ಕರ್ಕೊಂಡು ಬಾರ್ರಿ.
ಯಾಕ ಫ್ರಿಜ್ ಅಲ್ಲಿ ಹೋಗಿ ಬಿದ್ದೈತಲ್ಲ, ಯಾಕನ?
ಹಾ.
ಫ್ರಿಜ್.
ಹ್ಞೂ.
ಫ್ರಿಜ್ ಇಲ್ಲದು.
ಮೊಬೈಲ್.
ಗೆ.
ಏ ಬಿಳಿ ಮೊಬೈಲ್ ಐತಿ.
ಫ್ರಿಜ್ ಅದು.
ಹಿಂಗೆ ಮಾತಾಡೋಕೆ ಬರ್ತೈತಿ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಪಿಜ್ಜಾ ಮಾಡ್ಯಾಳ ನನ್ನ ಮಗಳು. ಮಕ್ಕಳ ಆಟನೇ ಚಂದ ನೋಡ್ರಿ.
ರೋಟಿ ಆತ ನೀವು ಅನ್ನತ್ತದೆ ರೋಟಿ.
ಹಾಂ.
मी एक पिझ्झा बनवते.
ಓಕೆ ರೀ ಫ್ರೆಂಡ್ಸ, ಬರ್ರಿ. ಇವಾಗ ನಮ್ಮ ರುಟೀನ ಚಾಲೂ ಆಗೈತಿ. ನಾಷ್ಟ ಗೀಷ್ಟ ಮಾಡಿದಾದ್ಮ್ಯಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ.
ಅತ್ತ ಮೀ ಕಟ್ತಿದೆ ಆತ.
ವಿಡಿಯೋ ಮಕ್ಕಳದ ಬಗ್ಗೆ ಎಷ್ಟು ತೋರಿಸಿದ್ರು ಖುಷಿ ಆಗುತ್ತೆ.
ಮೀ ಕಟ್ತೈತ.
ನಾವು ಸಣ್ಣವ್ರಿದ್ದಾಗೂ ಹಿಂಗೆ ಆಡ್ತಿದ್ವಲ್ರಿ. ನಾವು ಮಣ್ಣು ತೊಗೊಂಡು ಆಡ್ತಿದ್ವಿ. ಅವು ರೊಟ್ಟಿ ಮಾಡತ್ ನಮ್ಮವ್ವ ರೊಟ್ಟಿ ಮಾಡತ್ತಿದ್ಲ, ರೊಟ್ಟಿ ಹಿಟ್ಟು ಇಸ್ಕೊಂಡು ಇಟ್ಟು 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 ಉಳ್ಳಿ ತೊಗೊಂಡು ಅದರಲ್ಲಿ ರೊಟ್ಟಿ ಮಾಡೋದು.
ಮಗ್ ತಗೊಂಡ.
ಆ ಜೀನಿ ಕಟ್ಟಿಗೆ ಇರ್ತೈತೆ ರೀ, ಜೀನಿ ಗಿಡ. ಆ ಜೀನಿ ಗಿಡದಂದು ತಪ್ಪಲ ಇರ್ತೈತೆ ನೋಡ್ರಿ, ಅದನ್ನ ತೊಗೊಂಡು ಅನ್ನ ಅಂತ ಮಾಡ್ತಿದ್ವಿ. ಎಲ್ಲ ತಿಪ್ಪೆಲ್ಲ ಅಡ್ಯಾಡಿ ಚಿಪ್ಪು ಗಿಪ್ಪು ಎಲ್ಲ ಆರಿಸ್ಕೊಂಬಂದು ಆಮೇಲೆ ಏನೈತಿ ಆಟ ಆಡ್ತಿದ್ವಿ.
ಈ ತಗೋ.
ಹ್ಞೂ, ತಿನ್ನಿರಿ ತಿನ್ನಿರಿ. ಯವ್ವ, ನಾನು ಹಿಟ್ಟು ನಾದು ಇಟ್ಟಿನಿ ನೆನಿಲ್ಲ ಅಂತೇಳಿ. ಇನ್ನೊಂಚೂರು ನೆನಿಲ್ಲದು. ನಾ 11:20ಕ್ಕೆ
ಆತ ಮೀ ಕಟ್ತಿದೆ ಅದ.
पिझ्झा खा पहिला.
ಹೋಗ್ತಾ ಮಗಳು. ಇನ್ನೊಂದು ತಾಸು ಹೆಚ್ಚು ಕಮ್ಮಿ ಐತಿ ಟೈಮ. ಸೊ ಇಲ್ಲೇ ವಿಡಿಯೋ ಲೆಂತಿ ಆಗುತ್ತೆ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ಇವೆಲ್ಲ ನಮಗೂ ಕೂಡ ಮೆಮೊರಿ ಇರ್ತಾವ. ನಿಮ್ಮ ಚೈಲ್ಡ್ಹುಡ್ ನೆನಪು ನಿಮಗೆ ಒಳ್ಳೆ ಬರ್ತದಂತ ಅನ್ಕೋತೀನಿ. ನಿಮ್ಮ ಮನ್ಯಾಗೂ ಮಕ್ಕಳಿದ್ರೆ ನಿಮಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿರ್ತೈತಿ, ಎಲ್ಲ ಯಾವ ಥರ ಮಾಡ್ತಾರೆ ಏನಂತೇಳಿ. ಇಲ್ಲಿ ನೋಡ್ರಿ, ಇವಂದು ಎಷ್ಟು ನಡ್ದೈತಿ ಈಗ. ಅಲ್ಲ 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 ಅಲ್ಲ, 60 ರೂಪಾಯಿ ಕೊಟ್ಟಿದ್ದಕ್ಕೂ ಐವತ್ತೇನು ಅರವತ್ತವ, 60 ಅಂದ್ರೆ ನಾವು 50 ಕೊಟ್ಟಿದ್ದಕ್ಕೂ ಏನು ಲುಕ್ಷಾನ್ ಇಲ್ರಿ.
ಏಯ್, 100 ರೂಪಾಯಿ ಹೋಗ್ತಿತ್ತು.
ಏನಂದಿ ಏನಂದಿ?
ನಿನಗೆ ರೊಕ್ಕ ತೋರ್ಸಿದಕ್ಕೆ.
ಹಾಂ.
ಉನಿಗ್ 50 रुपये बॉलिगी ನನ್ 50 ರೂಪಾಯಿ ಆಯ್ತು ಇಬ್ರಿಗೆ.
100 ರೂಪಾಯಿ.
100 ರೂಪಾಯಿ ಅಂದ್ರ ಭಾಳ ಅವಗಡಾತಿತ್ತಲ್ಲ.
100.
ಹಾಂ.
ಅವಗಡಾತಿತ್ತಲ್ಲ.
ಅವಘಡ ಆತಿತ್ತಲ್ಲ, ಅವರು ಜಾಸ್ತಿ ರೇಟ್ ಹೇಳಿದ್ರಿಲ್ಲ ಅಲ್ಲಿ ಅಕ್ಕಲ್ ಕೊಡ್ದಾಗ.
ಹ್ಞೂ, 100 ರೂಪಾಯಿ. ಹಾಂ.
ನೀವು ಭಾಳ ತೊಗೊಂಡಲ್ಲಿ ಭಾಳ ದೊಡ್ಡದು ಅದು, ಭಾಳ ಭಾಳ ಕಷ್ಟ ಇದ್ರು ರೊಕ್ಕನ.
ಭಾಳ ದೊಡ್ಡ ಬಾಲ್ ಇತ್ತಲ್ಲ.
ಹಾಂ.
ಭಾಳ ನಂಗೆ ಅದು ಗೊಂಬೆ ದಿದ್ದಿಕ್ ಅದು ಡ್ರೆಸ್ ಗೊಂಬೆ ತಗೊಳೋದಿತ್ತು.
ಮತ್ತು
ದೊಡ್ಡದು.
ನೀ ದೊಡ್ಡವಾಗ ಕೊಡ್ಸಕತ್ತಿ. ಹಾಂ.
ಪಪ್ಪ ನಂಗೆ ನಮ್ಮ ಪಪ್ಪ ನಂಗೆ ದೊಡ್ಡವಾಗ್ತೀನಿ ಮತ್ತು ದಿದ್ದಿ ಕೆಲಸ.
ನಮಸ್ಕಾರ ಮಾಡ್ಬಿಡಪ್ಪ ಎಲ್ಲರಿಗಿನ.
ನಮಸ್ಕಾರ.
ಹೆಂಗೆ ಮಾಡ್ತಾರೆ ನಮಸ್ಕಾರನ?
ಶ್ರೀ ಹೆಂಗ್ ಮಾಡ್ತಾನೆ ನಮಸ್ಕಾರ?
ಹಿಂಗ ಹಿಂಗ.
ಶ್ರೀ ಹೆಂಗೆ ಮಾಡ್ತಾನಲ್ಲ ಆಗ ನಮ್ಮ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳಪ್ಪ ನೋಡೋಣ.
ಹಿಂಗ್ ಮಾಡ್ತಾನೆ.
ನೀ ಹೇಳು, ಎಲ್ಲರಿಗೂ ಲೈಕ್ ಮಾಡ್ರಿ,
ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ನಾವು ಮತ್ತೆ ಸಿಗೋಣ.
ಬಾಯ್.
ಫ್ರೆಂಡ್ಸ, ಮಧ್ಯಾಹ್ನ ಇವಾಗ ಯಜಮಾನ್ರು ಊಟಕ್ಕೂ ಬಂದಾರಿ. ನಾನು ಮತ್ತೆ ಇವಾಗ ಲಾಗನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಊಟಕ್ಕೆ ಏನು ಮಾಡಿನ ಅಂತ ತೋರಿಸ್ತೀನಿ. ಸಿಂಪಲ್ ಆಗಿ ಮತ್ತು ಅಡುಗೆ ಐತಿ, ಬಟ್ ಟೇಸ್ಟ್ ಅಂಕರು ಮಸ್ತ್ ಇರ್ತೈತಿ. ಬರ್ರಿ ತೋರಿಸ್ತೀನಿ ಇವಾಗ ಏನು ಅಡುಗೆ ಮಾಡೇನ ಅಂತೇಳಿ. ಕೆಂಪು ಚಟ್ನಿ ಮಾಡಿ ನೋಡ್ರಿ. ಮೊನ್ನೆ ಅವ್ವ ತಂದು ಕೊಟ್ಟಿದ್ಲಲ್ಲ ಸರೋವರ್ ಹೊಲ್ದ ನೀವು. ಇನ್ನೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿದ್ದು ಹಣ್ಣುಗಾಯಿ ಹಾಲಂತೆ ಬಿಟ್ಟಿದ್ದೆ ನಾನು. ಸೊ ಅವು ಒಂದು ನಾಲ್ಕಿದ್ದು, ಅದಕ್ಕೆ ಇನ್ನೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಹಾಕಿ ನೋಡ್ರಪ್ಪ, ಮಸ್ತಾಗಿ ಚಟ್ನಿ ಆಗೈತಿ. ಹಾಗೇನೆ ವಟಾಣಿ ಇದ್ದು ರೀ ತಂದು ವಟಾಣಿ, ಬಟಾಟಿ, ಉಳ್ಳಾಗಡ್ಡಿ, ಟಮಾಟೆ ಹಾಕಿ ಈ ಥರ ಮಿಕ್ಸ್ ಬಾಜಿ ಮಾಡೀನಿ ರೀ. ಮಸಾಲೆ ಖಾರ ಹಾಕಿ ಮಾಮೂಲಿ ಚಪಾತಿ, ಬಿಸಿ ಅನ್ನ ನೋಡ್ರಿ. ಜಸ್ಟ್ ಇವಾಗ ಬಂದ್ ಮಾಡೀನಿ, ಯಜಮಾನ್ರು ಬಂದ್ಮ್ಯಾಗ ಆಯ್ತು ಅನ್ನ. ಅವರು ಸಜ್ಕ ಊಟ ಮಾಡತ್ತಾರ. ಪಿಲ್ಲು ಮಕ್ಕೋಣ ನೋಡ್ರಿ. ಬರ್ರಿಪ್ಪ ಕೆಂಪು ಚಟ್ನಿ ಊಟ ಮಾಡೋಣಂತ. ಫ್ರೆಂಡ್ಸ, ನಮಗೊಂದು ಗಿಫ್ಟ್ ಬಂದೈತ್ರಿ. ಎಲ್ಲಿಂದ ಬಂದೈತಿ, ಏನು ಬಂದೈತಿ ಅಂತ ಹೇಳ್ತೀವಿ. ಕಿಸಾಲಿಲಿಂದ ಬಂದ್ಬಿಟ್ಟೆನೆ ಒಂದು ಅದನ್ನ ಪಾರ್ಸಲ್ ನೋಡಿದ ತಕ್ಷಣನೇ ಒಂದು ಸೌಂಡ್ ಕುಣಿಯಾಕತ್ತಾಳ್ರಿ, ಓಪನ್ ಮಾಡೋಣ ಮಮ್ಮಿ, ಓಪನ್ ಮಾಡೋಣ ಮಮ್ಮಿ ಅಂತೇಳಿ ನಿಂದಿರ. ಸೊ ಆಕಿ ಬಂದಳ್ರಿ. ಆಕಿ ಬಂದ ತಕ್ಷಣನೇ ಹೋಮ್ವರ್ಕ್ ಅದೆಲ್ಲ ಮಾಡಿದ್ಮ್ಯಾಗ ಇವ್ನ ಎಬ್ಬಿಸ್ತೀನಿ ನಾನು. ಸೊ ಈಗ ನೋಡ್ರಿ ಟೈಮ 5:20 ಆಗೈತಿ. ಅಲ್ಲಿ ಒಂದು 10-12 ನಿಮಿಷ ಇದು ಮುಂದೆ ಐತಿ ನಮ್ದು ಗಡಿಯಾರ.
ಗಿಫ್ಟ್ ಅಲ್ಲ.
ಬಂದರು ಮಕ್ಕಳು.
ಶರ್ಟ್.
ಇಲ್ಲಿ ನೋಡ್ರಿ, ಈ ಮಗ ಇನ್ನ ಮುಕ್ಕೊಂಡಾನ. ಯಾಕಂದ್ರೆ ಬಂದ ತಕ್ಷಣನೇ ಇವ ಕುಣ್ಯಾಕತ್ತಿದ್ನ, ಇವ ಕುಣ್ಯಾಕತ್ತಿದ್ನ ಪಿಲ್ಲು, ಮಮ್ಮಿ ಓಪನ್ ಮಾಡೋಣ ಮಮ್ಮಿ, ಗಿಫ್ಟ್ ಓಪನ್ ಮಾಡೋಣ ಮಮ್ಮಿ ಅಂತೇಳಿ.
ಪಿಲ್ಲು.
ಆದ್ರೆ ಸ್ನೇಹ ಇರಲಿಲ್ಲಲ್ಲ, ಏನೇ ಬಂದ್ರೂ ಆಕಿ ಓಪನ್ ಮಾಡ್ಬೇಕನ್ನೋದು ಆಕಿ ಖುಷಿ. ಆಕಿ ಬಂದ್ಮ್ಯಾಗ ಓಪನ್ ಮಾಡೋಣ ಅಂತ ನಾನು ಅಂದೆ. ಸ್ನೇಹ ಬಂದ್ಲು, ಇವ ಮಕ್ಕೊಂಡಿದ್ದ. ಅದಕ್ಕೆ ಸನ್ನಿ ಮಾಡಿ ಹೇಳಕತ್ತೀನಿ, ಆವಾಜ್ ಮಾಡಬೇಡವ, ಮುಕ್ಕೊಂಡನ ಎದ್ಮ್ಯಾಗ. ಅವ ಹೇಳೋವರೆಗೂ ಆ ಗ್ಯಾಪ್ನ್ಯಾಗ ನೀನು ಕೈಕಾಲು ಮುಖ ತೊಗೊಂಡು ಫ್ರೆಶ್ ಆಗಿ ಹೋಮ್ವರ್ಕ್ ಮಾಡು. ಅವ ಎದ್ಮ್ಯಾಗ ಮತ್ತೆ ಆಟ ಆಡ ನಾದಿ ಬೀಳ್ತೀರಿ, ಆಮೇಲೆ ಓಪನ್ ಮಾಡೋಣ ಅಂತೇಳಿ. ಇಡೋ ಇಡೋ ಇಡೋ, ಅವ ಏನೋ ಮುಕ್ಕೋತಾನೆ, ಇಡು ಹೋಗು. ನೋಡ್ಬೇಕ್ರಿ, ನಮ್ಮ ಮುಕ್ಕೋತಾನ ಹೇಳ್ತಾನ ಗೊತ್ತಿಲ್ಲ ಫ್ರೆಂಡ್ಸ. ಏನು ಗಿಫ್ಟ್ ಬಂದೈತಿ, ಯಾರು ಕಳ್ಸ್ಯಾರ ಏನಂತೇಳಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ ಸಪೋರ್ಟ್ ಮಾಡಿರಿ. ಆಕಿ ಬಂದ ತಕ್ಷಣನೇ ನೋಡ್ರಿ ಎದ್ದು ಬಿಟ್ಟು ಮಗ ಇನ್ನು ನಿದ್ದೆ ಐತಿ ಅವನಿಗೆ, ಜೋರು ನಿದ್ದೆ ಐತಿ. ನಾನಿನ್ನ ಮಕ್ಕೊಂಡಿಲ್ಲ ನೋಡ್ರಿ, ನಾನು ಹಂಗೆ ಎಚ್ಚರಿಕೆನೇ ಅದೀನಿ. ಒಂದು ವಿಡಿಯೋ ಎಡಿಟಿಂಗ್ ಮಾಡಿದ್ರೆ ಆಯ್ತು. ಒಂಚೂರು ಎಂಗೇಜ್ಮೆಂಟಿಗೆ ಹೋಗಿದ್ದು ವಿಡಿಯೋ ಪೆಂಡಿಂಗ್ ಇದ್ವಲ್ಲ, ಸೊ ಹಾಗಾಗಿ ಕ್ಲಿಪ್ ಹಾಕೊಂಡಿರ್ತೀನಿಲ್ಲ, ಮುಕ್ಕೊಳಂತೆ ಒಂಚೂರು ಬಿಚ್ಕೊಂಡಿರ್ತೀನಿ ನಾನು. ನನ್ನ ಕ್ಲಿಪ್ ವೈನಾಗಲ್ಲ, ಇಲ್ಲಿ ಹಿಂದಕ್ಕೆ ನಟ್ಟಂಗೆ ಆಗ್ತದೆ ಅದಕ್ಕಂತೇಳಿ. ಸ್ನೇಹ ಬಳಿ ಹಾಕೊಂಡು ಇಲ್ಲಿ ಬಳಿ ಕೂಡ ಅಲ್ಲಿ ಮಷಿನ್ ಮ್ಯಾಗ ಇಟ್ಟಿ ನೋಡು.
ಇವ್ವ, ನೀವು ಬೈತಿರ್ತೀರಿ ಅಕ್ಕ ಬಳಿ ಹಾಕೋರ ಅಂತೇಳಿ. Thank you ರೀ ಎಲ್ಲರಿಗೂ ಕೂಡ. ಬಟ್ ಒಂದು ಸರಿಗ ಹಾಕೊಂಡಿರಂಗಿಲ್ಲ, ನಿನ್ನೆ ನೈಟನೇ ಹಾಕೋಬೇಕಾಗಿತ್ತು. ನನಗೆ ಅಷ್ಟು ಪ್ರೀತಿಯಿಂದ ಹೇಳ್ತಿರಲ್ಲ, ನನಗೆ ಆ ಥರ ಭಾಳ ಖುಷಿ ಅಂತ ಅನ್ಸುತ್ತೆ. ಯಾರೋ ಒತ್ತು ನಮ್ಮ ಮನ್ಯಾಗ ಹಿಂಗೆ ಪ್ರೀತಿಯಿಂದ ಹೇಳಿರ್ತಾರ, ಮಾಡಿರ್ತಾರಲ್ಲ, ಆ ಥರ ಫೀಲ್ ಬರ್ತೈತಿ. ಎಸ್ಪೆಷಲಿ ನಮ್ಮ ಸುಧಾ ಸಿಸ್ಟರ್ ಅವರು, ಅವ್ರಂತೂ ಭಾಳ ನನಗೆ ಒಂಥರ ಏನಂದ್ರೆ ಪ್ರೀತಿಯಿಂದ ಭಾಳ ಚಂದ ಹೇಳ್ತಾರೆ. ಅಕ್ಕ ಮುದ್ದು ಅಕ್ಕ, ಬಳಿ ಹಾಕೋರಿ ಅಕ್ಕ, ಚಂದ ಕಾಣಿಸ್ತೀರಿ ಅಂತೇಳಿ. ಈ ಥರ ಕಮೆಂಟ್ ನೋಡಿ, ಸಾಕಷ್ಟು ಕಮೆಂಟ್ ಈ ಥರ ಹಾಕಿದಾರೆ ಅಂತ ಅನ್ಕೋತೀನಿ ನಾನು. ಬಟ್ ಖುಷಿ ಅಂತ ಅನ್ಸುತ್ತೆ, ಏನೋ ಒಂಥರ ಅದು ಹಿಂಗೆ ಇನ್ನಷ್ಟು ಇದು ಜಾಸ್ತಿ ಆದಂಗೆ ಅನ್ನಿಸ್ತೈತಿ. Thank you ರೀ. ನೀವು ಬಳೆ ಹಾಕೊಳಕತ್ತೀನಿ ನಾನೀಗ. ಇವನು ಎದ್ದು ಈಗ ಅವೇನು ಮುಕ್ಕೊಂಡು ಸ್ಟೇಜ್ನಾಗಿಲ್ಲ. ನನ್ನ ಅಂಕರ್ ನಿದ್ದಿನೇ ಆಗಲಿಲ್ಲ. ಯಾಕಂದ್ರೆ ಯಜಮಾನ್ರು ಹೋದ್ರಿ ಇವತ್ತು, ಒಂಚೂರು ಲೇಟಾಗಿನೇ ಹೋದ್ರು ಅವರು. ಅವರು ಕೆಲ್ಸಕ್ಕೆ ಹೋದ್ಮ್ಯಾಗ ನಾನು ಆಮೇಲೆ ಮಲ್ಕೊಳಕಿ. ಯಾಕಂದ್ರೆ ಇಲ್ಲಿ ಮೇಲ್ಗಡೆ ಐತೆ ನೋಡ್ರಿ. ಸೊ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಬಾಕುಲ್ ತೆರ್ಕೊಂಡು ಹಿಂಗೆ ನಿದ್ದೆ ಮಾಡಾಕ ರೂಢಿ ನನಗೆ ಇಲ್ಲೇ ಇಲ್ಲ. ಒಂದೇ ತಾಸು ಆದ್ರೂ ರಾತ್ರಿ ಎಷ್ಟಕ್ಕೆ ಲೇಟ್ ಆಗಲ್ಲಕ್ಕ, ಯಜಮಾನ್ರು ಬರೋವರೆಗೂ ಎಚ್ಚರಿಕೆ ಇರ್ತೀನಿ ನಾನು. ನಮ್ಮಮ್ಮ ಅವರು ಗಾಡಿ ಮ್ಯಾಗದೆಲ್ಲ ಹೋಗಿರ್ತಾರೆ, ದುಕಾನ್ದಾಗ ಏನಾದರೂ ಸಾಫ್ ಸಫಾಯಿ ಇರ್ತೈತಿ, ಇಲ್ಲ ಎಲ್ಲಿಗಾದ್ರೂ ಹಿಂಗೆ ಫ್ರೆಂಡ್ಸ್ ಜೊತೆಗೆ ಊಟಕ್ಕಾದ್ರೂ ಹಿಂಗೆ ಹೋಗಿರ್ತಾರಲ್ಲ, ಲೇಟ್ ಮಾಡಿ ಬರ್ತಾರೆ. ಲೇಟ್ ಮಾಡೋರು ಎಷ್ಟೇ ಲೇಟ್ ಮಾಡಿ ಬಂದ್ರೂ ಎಚ್ಚರಿಕೆ ಇದ್ದು ಅವ್ರು ಬಂದ್ಮ್ಯಾಗ ಒತ್ತಾಟನೆ ಕೊಂಡಿ ಹಾಕಿ ಮಕ್ಕೊಂಡ್ವಿ ಅಂದ್ರೆ ಅದು ರಾತ್ರಿ 1 ಗಂಟೆ ಆಗಲಕ್ಕ, 2 ಗಂಟೆ ಆಗಲಕ್ಕ. ಸೊ ಎಚ್ಚರಿಕೆನೇ ಇರ್ತೀನಿ ನಾನು, ನಿದ್ದೆ ಮಾಡಲ್ಲ. ಯಾಕಂದ್ರೆ ಕೊಂಡಿ ಹಾಕಿನೇ ಮಕ್ಕೊಂಡ್ಬಿಡ್ತೀನಿ. ಒಮ್ಮೊಮ್ಮೆ ಏನಾಗ್ಬಿಡ್ತಾ, ನಿದ್ದೆ ಮಾಡ್ತಿರ್ತೈತಿ, ನಿದ್ದೆ ಜಂಪ್ ತೊಗೊಂಡಿರ್ತೈತಿ. ಅವ್ರು ಬಂದ್ಮ್ಯಾಗ ಮತ್ತೆ ನಿದ್ದೆಗಣ್ಣಾಗ ಎದ್ದು ಬಾಕುಲ್ ತೆರೆದು ಮತ್ತು ಅವ್ರಿಗೆ ಒಮ್ಮೊಮ್ಮೆ ಊಟಕ್ಕೆ ಅದೆಲ್ಲ ಕೊಟ್ಟು ಮಾಡಿ, ಎಷ್ಟೇ ಲೇಟ್ ಆದರೂ ಒಮ್ಮೆ ಮನೆಗೆ ಬಂದು ಊಟ ಮಾಡ್ತಿರ್ತಾರೆ ಅವರು, ಏನಾದರೂ ದುಕಾನ್ ಕೆಲಸ ಇದ್ದಾಗ. ಅವಾಗ ಏನಾಗ್ಬಿಡ್ತ್ರಿ, ಈ ಕಡೆ ಪೂರ ನಿದ್ದಿನೇ ಆಗಲ್ಲ, ಪೂರ ಎಚ್ಚರಿಕೆನೇ ಇದ್ದಂಗೆ ಆಗಲ್ಲ, ಅರ್ಧಂಬರ್ಧ ನಿದ್ದೆ. ಹೊಳ್ಳಿ ನನಗೆ ಲಗೂಟನೇ ಜಂಪ್ ತೊಗೊಳಂಗಿಲ್ಲ ನಿದ್ದಿದು. ಸೊ ಹಿಂಗಾಗನ ತಲೆನೋವು ಜಾಸ್ತಿಯಾಗಿ ತಲೆನೋವು ಸ್ಟಾರ್ಟ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಎಷ್ಟ್ಯಾಕೆ ಲೇಟ್ ಆಗಲಕ್ಕ, ಅವ್ರು ಬರೋವರೆಗೂ ರಾತ್ರಿ 1 ಯಾಕೆ ಆಗಲಕ್ಕ, 2 ಯಾಕೆ ಆಗಲಕ್ಕ, ಬಂದ್ಮ್ಯಾಗನೇ ಕಂಪ್ಲೀಟಾಗಿ ಬಾಕುಲ್ ಮುಚ್ಚಿ ನಿದ್ದೆ ಮಾಡ್ತೀನಿ. ಯಾಕಂದ್ರೆ ನಮ್ಮವ್ರ ಯಜಮಾನ್ರು ಬಂದಾರ ಅನ್ನೋದು ಒಂದು ಧೈರ್ಯ ಇರ್ತೈತಿ ಡೇದೊಳಗೆ. ಮತ್ತು ಅವರು ಮಧ್ಯಾಹ್ನ ಕೆಲ್ಸಕ್ಕೆ ಅವ್ರು ಬರೋವರೆಗೂ ನಂದು ಎಷ್ಟೇ ಲಗೂಟ್ ಕೆಲಸ ಆದ್ರೂ ನಾನು ನಿದ್ದೆ ಮಾಡಂಗಿಲ್ಲ. ಯಾಕಂದ್ರೆ ಅವ್ರು ಬಂದ್ಮೇಲೆ ಬಾಕುಲದೆಲ್ಲ ತೆಗೆದು ಇರ್ತೈತಲ್ಲ. ಸೊ ಹಾಗಾಗಿ ಮತ್ತು ಅರ್ಗಂಟೆ ನಿದ್ದೆ ಮಾಡಿದ್ರೆ ನನಗೆ ತಲೆನೋವು ಗ್ಯಾರಂಟಿ ಫಿಕ್ಸ್ ರೀ ಅದು. ಸೊ ಹಾಗಾಗಿ ಅವರು 3:30, 4 ಗಂಟೆ, 4:30ಗೆ ಹೋದ್ರೂ ಸ್ನೇಹಾಗ 5:30, 5:20 ನಿಮಿಷಕ್ಕೆ ಈ ಥರ ಎಲ್ಲ ಬರ್ತಾಳೆ. ಒಂದು ತಾಸು ಸ್ವಲ್ಪ ಲೇಟಾಗಿ ಮಕ್ಕೊಂಡಿರ್ತೀವಲ್ಲ, ಒಂದು ತಾಸು ಆದ್ರೆ ನಿದ್ದೆ ಕವರ್ ಆದ್ರೆ ಸಾಕನ್ನಂಗೆ ಅನಿಸ್ತೈತೈತಿ. ಇವಾಗ ಲೇಟಾಗಿ ಹೋದ್ರು ಅವರು. ಒಂದು ವಿಡಿಯೋ ಇನ್ನೂ ಎಡಿಟಿಂಗ್ ಮಾಡೋದ್ರಾಗನೇ ಇತ್ತು, ವಾಯ್ಸ್ ಅವರದೆಲ್ಲ ಒಂಚೂರು ಕೊಡೋದೈತು ಫ್ರೆಂಡ್ಸ. ಅಷ್ಟೊತ್ತಿಗೆ ನನ್ನ ಮಗಳೂ ಬಂದ್ಲು. ನೀನು ಫ್ರೆಶ್ ಆಗು, ನೀನು ಮುಕ್ಕೊಂಡಿದ್ದಿದ್ದಿಲ್ಲ, ನೀನು ಮಾರಿ ತೊಗೊಂಬ ಹೋಗು. ಹೋಗೋದನ್ನು ಗಿಫ್ಟ್ ಓಪನ್ ಮಾಡಮ್ ಹೋಗುವ.
ಈ ಸದ್ದೆ.
ಹಾಂ.
ಈ ಸದ್ದೆ.
ಹೋಗಿ ಗಿಫ್ಟ್ ಓಪನ್ ಮಾಡೋಣ, ನೀನು ಸದ್ಯ ಓಪನ್ ಮಾಡೋಣ. ನೀನು ಬಟ್ಟೆ ಕಳಿ, ಬಟ್ಟೆ ಕಳ್ದು.
ನಾ ತೆಗಿತೀನಿ, ನಾ ತೆಗಿತೀನಿ.
ಟ್ರೈಪಾಡಿಗೆ ಹಚ್ಚಿ. ಅವ್ರಿಗೆ ಗಿಫ್ಟ್ ಓಪನ್ ಮಾಡೋದು ಭಾಳ ಖುಷಿ ರೀ. ಬಟ್ ಇನ್ನೊಂದು ಬರ್ಬೇಕು, ಯಾವತ್ತು ಬಂದೈತಿ ಯಾವತ್ತು ಬಂದಿಲ್ಲ ನನಗಂತೂ ಗೊತ್ತಿಲ್ಲ ಸದ್ಯಕ್ಕೆ. ಬಟ್ ಓಪನ್ ಮಾಡಿದ ಮ್ಯಾಗಲೇ ನೋಡ್ಬೇಕಾ. ಸೊ ಅಲ್ಲಿವರೆಗೂ ವೇಟ್ ಮಾಡ್ರಿ.
ಇವನ್ ಬಂತಂದ್ರ
ಇಲ್ಲಿ ನೋಡ್ರಿ ಇಬ್ಬರು ಹೆಂಗೆ ಚಂದ ಹಿಡ್ಕೊಂಡು ನಿಂತಾರ. ಮಮ್ಮಿ ಫೋಟೋ ತೆಗಿ ಮಮ್ಮಿ, ಶಾರಾಮ ಕಳ್ಸೋಣಂತ. ನಮ್ಮ ಮಮ್ಮಿಗೆ ಸದ್ಯಕ್ಕೆ ಫೋಟೋ ಕಳಿಸ್ಬೇಕ್ರಿ <laughs> ಗಿಫ್ಟ್ ಬಂದದಂತೇಳಿ. ಅವ್ರಿಗೆ ಏನರ ಬಂದ್ರೆ ಶಾರಾಮಿಗೆ ಹೇಳೋದು ಭಾಳ ಖುಷಿ ನನ್ನ ಮಕ್ಕಳಿಗೆ. ಸದ್ ಓಪನ್ ಮಾಡ್ತಾರೆ ನೋಡ್ರಿ. ಅಂದ್ರೆ ಇಬ್ಬರು ಫ್ರೆಶ್ ಆದ್ರೆ ಫ್ರೆಶ್ ಆಗಿ ಅಯ್ಯಯ್ಯ ಸೋಗ ಹಂಗ್ಯಾಕ ಮುಖ ಓಪನ್ ಮಾಡ್ರಿ ನೋಡಮ್. ಈಗ ಯಾವಾಗ ಓಪನ್ ಮಾಡಂತ ಕಾಯಕತ್ತಾರ ಇಬ್ರು ಈ ಸದ್ಯಕ್ಕೆ.
ಚಲ ಖಾಲಿ.
ಬರ್ಲೆ ಕತ್ರಿ
ಕತ್ಲಿ ಕತ್ಲಿ ತೊಂಬತ್ತಿ ನೋಡ್, ಕೈಲೇ ಬರ್ಲಿಕ್ಕಂದ್ರೆ ಕತ್ಲಿ ತೊಂಬಲ್ಲ ಕತ್ಲಿ.
ಕತ್ರಿ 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 ಕತ್ರಿ
ಹಾಂ ಕತ್ತದ್ರಿ
ಏ ಕಾಡ.
ಕತ್ರಿ
ಕತ್ತದಿ
ಅದು ಕತ್ರಿ ಕತ್ರಿ.
ಕತ್ರಿ.
ಹಾ
ಹಾಂ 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 ಒಂದೊಂದು ಶಬ್ದಗಳು ನೀವು ಉಚ್ಚಾರ ಬರಲ್ರಿ, ಬಟ್ ಇವಾಗ ಪರವಾಗಿಲ್ಲ ಮಾತಾಡಕತ್ತಾನ.
ಗಿಲ್ಲು
ಬರ್ತಾ ಇಲ್ಲ? ಬಂತು.
ರಾಕೆಟ್
ಹಾಂ
ರಾಕೆಟ್ ಬಿಟ್ಟರೆ ಏನ್ ಕೊಟ್ಟೆ?
ರಾಕೆಟ್ ಅಂದ, ರಾಕೆಟಾ ಹುಚ್ಚ
ಹಾ ರಾಕೆಟ್ ಕೊಟ್ಟ.
ತೆಗಿಲಿ.
ತೆಗಿ
ಇವಂದ್ ಬಂದದ.
ಪಿಲ್ಲೊಂದದು. ನನ್ನ ಫೋಟೋ ಕಳ್ಸ್ಯಾರ್ರಿ ಇದನ್ನು ನಮ್ಗೆ ಆರ್ಡ್ರ್ ಮಾಡಿದವರು ಫೋಟೋ
ನೀ ತೆಗಿದಿಲ್ಲ.
ಹೆಂಗ್ ತೆಗೀದಿದು?
ಕಳ್ಸಿದ್ರು.
ಮಮ್ಮಿ.
ಹಾಂ ಬಿಲ್ಲದೇನು ತಮ್ಮ ನೋಡೋಣ.
ಏ
ಏ ಹಂಗೆ ಸೈಡಿಗೆ ತೆಗಿಮವ ಇರುತ್ತೆ ನೋಡು.
ಇವನ್ ಡ್ರೆಸ್ ಐತಿ, ಇವ್ನಿಗೆ ತೆಗಿ ಅಂದ್ರ ಹೆಂಗಾರ ತೆಗಿತಾನ.
<laughs> ಏ ಹುಚ್ಚಿ ಹೊಲಸಾಗತ್ತದ.
ಇಲ್ಲ ಯಾಕದ?
ನಾವ ತೆಗಿತೀವಿ ನಾವ ತೆಗಿತೀವಿ. ಭಾಳ ಖುಷಿ ಐತ್ರಿ ಅವ್ರಿಗೆ ನೋಡ್ರಿ. ವಾವ್ ಪಿಲ್ಯ ಪಿಲ್ಯಂದೈತದ.
पिल्ल्याचा का माझा आहे?
ಪಿಲ್ಲು ಅದು ಏನದು ಚಿತ್ರ?
ಹಾ
ಆ ಚಿತ್ರ ಏನ?
ಬುಲೆಟ್ ಬುಲೆಟ್
ಹಾಂ ಬುಲೆಟಾ? ನೋಡಿ ನಿನ್ ಬುಲೆಟ್ ಕಳ್ಸ್ಯಾರ ಅವರು ಟಿ ಶರ್ಟ್ದಾಗ. ಚಂದ ಐತ್ರಿ ಕಲರ್ ಅಂತೂ ಮಸ್ತ್ ಐತಿ.
ಬರ್ದ ನೋಡಿ.
ಅದು ನೋಡಿದ್ರೇನೆ ಗೊತ್ತಾಗ್ತದ ಅದು ಕ್ವಾಲಿಟಿ ಇದೈತೆ ಅಂತೇಳಿ.
ನಂಗೂ ತೋರ್ಸೋಣ.
ನಂದು.
ನಿಂದು ಇನ್ನ ಬಂದಿಲ್ಲವ, ಯಾಕ ಲೇಟ್ ಆಗಾಕತ್ತೈತಿ ನೋಡಿ ನಿಂದು. ಸೊ ಇಬ್ಬರದು ಒಮ್ಮೆ ಆರ್ಡ್ರ್ ಮಾಡ್ಯಾರಂತ್ರಿ ಫ್ರೆಂಡ್ಸ್ ಅವರು. ಎರಡೂ ಬಂದ ಮ್ಯಾಗ ಒತ್ತಟೆನೇ ಓಪನ್ ಮಾಡಿ ತೋರಿಸ್ಬೇಕನ್ನ ನಂದು.
ಅವನೇ ಮುಟ್ಟಾತ.
ಇಲ್ಲಿ ತೊಂಬ ಸ್ನೇಹ, ಮತ್ತೆ ಅಲ್ಲೆಲ್ಲ ನೀವು ಇದು ಮಾಡ್ತಿರೋದನ್ನ. ಟಿ ಶರ್ಟ್ ಕೊಡು ಅಪ್ಪಾಜಿ.
ಟಿ ಶರ್ಟ್ ಕೊಡು ಹೋಗ್ ಮಮ್ಮಿಗೆ.
ತಾ ಇಲ್ಲಿ. ಹೆಂಗೈತಿ ಪಿಲ್ಲ ಟಿ ಶರ್ಟ? ಹಿಂದಕ್ಕೆ ಸರಿಬೇಕು, ಕಾಣಿಸೋವಲ್ತು ವಿಡಿಯೋದಾಗ. ಇಷ್ಟ ಆತಾ? ಮಸ್ತ್ ಐತಲ್ಲ?
ಮಮ್ಮಿ
ಬುಲೆಟ್ ಐತ್ರಿ ಫ್ರೆಂಡ್ಸ, ಚಂದ ಐತಿ Quality T shirt.
ಇಲ್ಲ, ನಿಮ್ಮ ಮಮ್ಮಿ ಮಗಷ್ಟು ಪ್ಯಾನ್ ಇಲ್ಲ. mummy T shirt ಕೊಟ್ಟರು, ಪ್ಯಾಂಟ್ ಎಲ್ಲ ಕೊಟ್ಟರು.
ಈ ಥರ ಡಿಸೈನ್ ಮಕ್ಳಿಗೆ ಇಷ್ಟ ಆಗ್ತಾವ.
ಮಮ್ಮಿ ಟಿ ಶರ್ಟ್ ಕೊಟ್ಟೆ, ಬರೀ ಪ್ಯಾಂಟೇ ಕೊಟ್ಟಿಲ್ಲಲ್ಲ, ಜೀನ್ ಪ್ಯಾಂಟ್ ಕೊಟ್ಟಿಲ್ಲಲ್ಲ.
ಓ ಮನ್ಯಾಗ ಐತಿಲ್ ಜೀನ್ಸ್ ಪ್ಯಾಂಟ್?
ನಂಗಿದು ಇಲ್ಲಿಗೆ ಬಡತೈತಿ.
ಈ ಬೆಳ ಕೊಟ್ರ ಅಸ್ತನು ನುಂಗ್ಬೇಕಂತ ನೀನು. ಒಂದು ಟೀ ಶರ್ಟ್ ಇಟ್ಟೆ ಕೊಟ್ರೆ ಪ್ಯಾಂಟ್ ಕೊಟ್ಟಿಲ್ಲ ಅಂತ. ಇದು ಮಸ್ತ್ ಐತಿಲ್ ಬಿಲ್ಲು. ಸೊ ಏನು ಅನ್ಕೋಬೇಡ್ರಿ ಗಿಫ್ಟ್ ಪ್ರೆಸೆಂಟ್ ಮಾಡಿದವರು, ಬಟ್ ಅವ ಹಂಗೆ ಹೇಳ್ದ. ಬಟ್ ಐತ್ರಿ ಒಂದು ಪ್ಯಾಂಟ, ಅದಕ್ಕೆ ಇದು ಮ್ಯಾಚ್ ಮಾಡಿ ಹಾಕ್ತೀನಿ. ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್, ಇದು ಕ್ವಾಲಿಟಿದು ಐತಿ, ಸ್ಟ್ರೆಚಬಲ್ ಥರ ಐತಿ.
ಕಲರ್ನು ಹೋತೈತಿ ಇದು.
ಹಾಂ, ಚಂದಾಗೈತಲ್ಲ?
ಕಲರ್ನು ಹೋತೈತಿ.
ನಿಂಗೆ ಕಲರ್ ಇಷ್ಟ ಆತಿಲ್ಲ?
ಮಮ್ಮಿ, ಇದಕ್ಕೆ ಸಾಬೂನು ಹಚ್ತೇನೆ, ಎಲ್ಲಾ ಕಲರ್ ಹೋಗ್ಬಿಡುತ್ತ.
ಓ. ಹೋಗಲ್ಲಪ್ಪ ಅದು.
ಹೋಗೈತೈತಿ.
ಹೋಗಲ್ಲಪ್ಪ ಅದು. ನಿನಗೆ ಹೆಂಗೆ ಗೊತ್ತು ಹೋಗುತ್ತಂತೇಳಿ?
ಹೌದೈತಿ.
ಎಷ್ಟು ಅಗೋ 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 ಮಾತಾಡ್ತಾ ನೋಡ್ರಿ ಫ್ರೆಂಡ್ಸ.
ಹೋಗುತ್ತ.
ಆಲ್ರೆಡಿ ಇದನ್ನು ಯಾರು ಕಳ್ಸ್ಯಾರ ಅಂತೇಳಿ ನನಗೆ ಗೊತ್ತೈತಿ, ಬಟ್ ನಿಮಗೆ ಗೊತ್ತಿಲ್ಲ. ನಿಮಗೆ ಭಾಳ ಕ್ಯೂರಿಯಾಸಿಟಿ ಇರ್ತತೆ ಅಂತ ಕೇಸ್ ಅನ್ಕೊಂತೀನಿ. ನಿಮಗೆ ಗೊತ್ತಾಗಬೇಕಪ್ಪ ಅಂತಂದ್ರೆ ಇನ್ನೊಂದು ಗಿಫ್ಟ್ ಬರೋದೈತ್ರಿ, ಅದು ಏನು ಎಂತ ಅಂತೇಳಿ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಿರ್ತೀರ ಅಂತ ಅನ್ಕೊಂತೀನಿ. ಸೊ ಇದನ್ನು ಕಳಿಸ್ದವರು ವಿಡಿಯೋ ನೋಡ್ತಿರ್ತಾರೆ, ನನಗೂ ಕೂಡ ಗೊತ್ತೈತಿ. Thank you, thank you, thank you so much ಅಂತ ಹೇಳ್ತೀನಿ. ಸೊ ಇನ್ನೊಂದು ಗಿಫ್ಟ್ ಬರೋದೈತಿ, ನಿಮ್ಗೊಂದು ಚೂರು ಸಸ್ಪೆನ್ಸ್ ಅಂತೇಳಿ ಕೇಸಿ ನನ್ನ ವ್ಯೂವರ್ಸ್ಗೆ ನಾನು ಹೇಳ್ತಾ ಇಲ್ಲ. ನೆಕ್ಸ್ಟ್ ಇನ್ನೊಂದು ಗಿಫ್ಟ್ ಬರೋದೈತಲ್ಲ, ಅದು ಬಂದ್ಮ್ಯಾಗ ಇವೆರಡನ್ನು ಯಾರು ಕೊಟ್ಟಾರ, ಎಲ್ಲಿಂದ ಕಳ್ಸ್ಯಾರ, ಏನು ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಒಂಚೂರು ನಿಮ್ಗೆ ಸಸ್ಪೆನ್ಸ್ ಇರಲಿ ಅಂತೇಳಿ ಅಷ್ಟೇ, ಅದನ್ನು ಬಿಟ್ಟರೆ ಏನೇ ಇಲ್ಲ. ನೋಡ್ರಿ, ಗಿಫ್ಟ್ ಅದು ದೊಡ್ಡದು ಸಣ್ಣದು, ಬಟ್ ಅದು ಕೊಟ್ಟಂಥ ಮನಸ್ಸು ದೊಡ್ಡದಿರ್ತೈತಿ. ಸೊ ಹಾಗಾಗಿ ಆ ಗಿಫ್ಟ್ ಕೊಟ್ಟಂಥವ್ರಿಗೆ thank you ಅಂತ ಹೇಳೋಕೆ ನಾನು ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀನಿ. ಸೊ ಇದು ಕೊಟ್ಟಾರಂತೆಗೆ ಅದಕ್ಕಂತಲ್ಲ, ಆದ್ರೆ ನಮಗೂ ನನ್ನ ಮಕ್ಳಿಗೊಂದು ಪ್ರೋತ್ಸಾಹ ಕೊಟ್ಟಂಗನಂತ ಅನಿಸ್ತೈತಿ, ಖುಷಿ ಅಂತ ಅನಿಸ್ತೈತಿ ಅವ್ರಿಗಂತ್ರೂ. ಬಂದ ತಕ್ಷಣನೇ ಅಲ್ಲಿ ನೋಡ್ರಿ ಅವ್ನ ಕೆಲಸ ಹೆಂಗೆ ನಡ್ದೈತಿ ಪಿಲ್ಯಂದು. ಆತು, ಅಲ್ಲಿ ನೋಡ್ರಿ ಅದು, ಅಲ್ಲಿ ನೋಡು, ಕೋಡ್ ಕೋಡ್ ಬಂದಂಗೆ ಪಿಲ್ಯ ಅಲ್ಲಿ ನೋಡ್ಗ.
ಹೆಲ್ಮೆಟ್ ಏನದು?
ಆ ಕಡೆ ಈ ಕಡೆ ಮೂಲ ನೋಡ್ರಿ, ಅದು ಹೆಂಗೆ ಬಂದೈತಿ ಕೋಡ್ ಥರ. ಜಾತ್ರೆಯಾಗ ಈ ಥರ ಬಂದಿರ್ತಾವಲ್ರಿ ಮಾಸ್ಕ್. ಮತ್ತು ನಿನ್ನ ಡ್ರೆಸ್ ಎದ್ರಾಗ ಇಡ್ಬೇಕು ನೀ ಅದನ್ನ ಆರ್ದಲ್ಲ ಈ ಸದ್ಯಕ್ಕೆ.
ಅವನಿಗೆ ಹೆಲ್ಮೆಟ್ ಏನದು? ಅವನಿಗೆ ಹೆಲ್ಮೆಟ್ ಬೇಕತ್ತ.
ಸೊ ನನ್ನ ಮಕ್ಳಿಗೊಂದು ಪ್ರೋತ್ಸಾಹ ಕೊಟ್ಟಂಗಾಯ್ತು. Thank you ರೀ, thank you. ಇನ್ನೊಂದು ಬಂದ್ಮ್ಯಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ಫ್ರೆಂಡ್ಸ. ಹೇಳ್ತಾ ಇದ್ನಲ್ಲ, ಅದೇ ಗಿಫ್ಟ್ ಅನ್ನೋದು ಒಂದು ಭಾಳ ದೊಡ್ಡದು ಅನ್ನೋದು ಒಂದು ಪದ ಅದ.
ಏ ದೇಪ.
ದಮ್ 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 ಕೊಡು ಅವನಿಗೆ, ಕೊಡು ಕೊಡು.
ಸೊ ಕೊಟ್ಟಾರಂತಲ್ಲ, ಏನೋ ನಮಗೆ ಒಂದು ಈ ಥರ ಪ್ರೀತಿ ತೋರ್ಸಕತ್ತಾರಲ್ಲ, ಅದು ನನಗೆ ಭಾಳ ನನ್ನ ಬಗ್ಗೆ ನನಗೇ ಹೆಮ್ಮೆ ಅಂತ ಅನಿಸ್ತೈತಿ. ಯಾಕಪ್ಪ ಅಂದ್ರೆ ಯೂಟ್ಯೂಬಿಗೆ ಬರ್ಲಿಕ್ಕಪ್ಪ ಅಂತಂದ್ರೆ ನಾನು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊತಿದ್ದೆ. ನಡ್ಬರ್ಕನ್ ಟೈಮ್ದೊಳಗೂ ಕೂಡ ನಾನು ಬಿಡ್ಬೇಕಂತ ಭಾಳ ದೊಡ್ಡ ನಿರ್ಧಾರ ತಗೊಂಡಿದ್ದೆ. ಬಟ್ ಜನರ ಪ್ರೀತಿನ ನಾನು ಭಾಳ ಮಿಸ್ ಮಾಡ್ಕೊತಿದ್ದೆ ನಿಜವಾಗ್ಲೂ ಕೂಡ.
ಮಮ್ಮಿ, ಇಲ್ಲಿ ತಕೋ.
ಸೊ ಯೂಟ್ಯೂಬ್ ಬಂದ್ಮ್ಯಾಗ ನಾ ಏನನ್ ಕಳ್ಕೊಂಡಿರುವಂಥದ್ದು ಏನಿಲ್ಲ, ಎಲ್ಲನೂ ಕೂಡ ಪಡ್ಕೊಂಡಿನಿ. ನಿಮ್ಮ ಪ್ರೀತಿ ಆಗಿರ್ಬೋದಾ, ಪ್ರೋತ್ಸಾಹ ಆಗಿರ್ಬೋದಾ, ನನಗೆ ಒಂದಷ್ಟು ಮನೆಗೆ ಬೇಕಾದಂಥ ಒಂಚೂರು ದುಡ್ಡು ಅನ್ನೋದು ಕೂಡ ನನಗೆ ಈ ಯೂಟ್ಯೂಬ್ದೊಳಗೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಇಲ್ಲಿ ತಕೋ ಮಮ್ಮಿ.
ನನ್ನ ಜೀವನದೊಳಗೆ ಇದು ಇಂಥದ್ದೊಂದು ದೊಡ್ಡ ಒಂದು ಏನಂತಂದ್ರೆ ಒಂದು ದೊಡ್ಡ ಪ್ಲಾಟ್ಫಾರ್ಮ ಯೂಟ್ಯೂಬ. ಇದ್ರ ಮುಖಾಂತರ ನನಗೆ ನನ್ನ ಮನೆಗೆ ಒಂದಷ್ಟು ಸಾಕಷ್ಟು ನನಗೆ ಹೆಲ್ಪ್ ಆಗೈತಿ ಯೂಟ್ಯೂಬ. ಯೂಟ್ಯೂಬನ್ನು ಕೂಡ ಎಷ್ಟೇ thanks ಹೇಳಿದ್ರು ಕೂಡ ಕಡಿಮೆನೇ. ಸೊ ನಿಮಗೂ ಕೂಡ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೂ ಕೂಡ ಒಂದು ದೊಡ್ಡ thanks. ಎಲ್ಲರೂ ಸಪೋರ್ಟ್ ಕೊಡ್ತೀರಿ, ಎಲ್ಲರೂ ಪ್ರೋತ್ಸಾಹ ಕೊಡ್ತೀರಿ. ಆದ್ರೆ ನನಗೆ ಇರುವಂಥ ಸಬ್ಸ್ಕ್ರೈಬರ್ಗೆ ನನಗೆ ವ್ಯೂಸ್ ಏನೂ ಅಲ್ಲ.
पागला तू.
ಆದ್ರೆ ಅಷ್ಟು ಜನರನ್ನು ಕೂಡ ಗಳಿಸ್ಕೋಬೇಕು, ಪಡ್ಕೋಬೇಕಂತಂದ್ರೆ ಸಾಮಾನ್ಯ ಮಾತಲ್ರಿ. ಇವಾಗ 2000 4000 ನೋಡ್ತಾರ ಮಂದಿ ಅಂತಂದ್ರೆ ಅಷ್ಟು ಮಂದಿ ಸಂಪಾದನೆ ಮಾಡ್ಕೊಳೋದು ಕೂಡ ಸಾಮಾನ್ಯ ಮಾತಲ್ಲ. ಅದ್ರ ಬಗ್ಗೆ ನನಗೆ ಸಾಕಷ್ಟು ಹೆಮ್ಮೆ ಐತಿ. ಇವೊಂದು ಈ ಥರ ನಡ್ದೈತಿ ನೋಡ್ರಿ. ನನ್ನ ಬಗ್ಗೆ ನನಗೆ ಸಾಕಷ್ಟು ಹೆಮ್ಮೆ ಐತಿ. ಯಾಕಂದ್ರೆ ನಾನು ಅವ್ರ ಮನಸ್ಸಿನೊಳಗೆ ಇಳ್ದೀವಲ್ಲ, ನಮ್ಮ ವಿಡಿಯೋನ ಅಷ್ಟು ಹಚ್ಕೊಂಡಾರಲ್ಲ, ನಮ್ಮನ್ನಷ್ಟು ಅರ್ಥ ಮಾಡ್ಕೊಂಡಾರಲ್ಲ ಅನ್ನೋದು ನನಗೆ ಪರ್ಸ್ನಲಿ ಒಂದು ಭಾಳ ಹೆಮ್ಮೆ ಐತಿ. ನನಗೆ ನಿಜವಾಗ್ಲೂ ನನ್ನ ಬಗ್ಗೆ ನನಗನೇ ಹೆಮ್ಮೆ ಅಂತ ಅನಿಸ್ತೈತಿ ನನಗೆ. ಮತ್ತು ನೀವೇನು ಕೂಡ ಅನ್ಕೊಳೋದಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಒಂದು ಹೆಜ್ಜೆ ಇಡಲಿ ನಾಲ್ಕು ಹೆಜ್ಜೆ ಮುಂದಿಟ್ಟು ಒಂದು ಏನೋ ಒಳ್ಳೇದು ಮಾಡ್ತೀವಪ್ಪ ಅಂತಂದ್ರೆ ಭಾಳ ವಿಚಾರ ಮಾಡಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಯೂಟ್ಯೂಬ್ ಮಾಡತ್ನಾಗ ಭಾಳ ಎಲ್ಲ ನೆಗೆಟಿವಿಟಿ ಪಾಸಿಟಿವಿಟಿ ಎಲ್ಲನೂ ಕೂಡ ಬಂದವು. ಹೋಗಲಕ್ಕ ಕಡೆ ಅವ್ರು ಮಾತಾಡ್ದವ್ರು ಮಾತಾಡಲಕ್ಕ, ನಕ್ಕೋರು ನಗಲಕ್ಕ, ನನ್ನ ಪಾಡಿಗೆ ನಾನು ಮಾಡ್ಕೊತ ಹೊಂಟ್ರಾತು, ನನಗೆ ಕಡಿಮೆ ಬಿದ್ರೆ ಅನ್ನೋರೇನು ಕೊಡ್ತಾರನ ಅಂತೇಳಿ ಮುಂದೆ ಕಂಟಿನ್ಯೂ ಮಾಡ್ಕೊತ ಹೊಂಟೀನಿ. ನನಗೊಂದು ಏನಂತ ಹೇಳ್ತೀರಪ್ಪ, ಅದು ಪಟ್ಕನಾಗ ಹೇಳ್ಕೋಬೇಕಂತಂದ್ರೆ ಮಾತಾ ಬರಂಗಿಲ್ಲ ನನಗೆ, ಏನು ಅನ್ಬೇಕಾ ಏನಿಲ್ಲಪ್ಪ ಅಂತ ಆ ಸಂದರ್ಭದೊಳಗೆ. ಬಟ್ thank you ರೀ, thank you so much. ಇಲ್ಲಿ ನೋಡ್ರಪ್ಪ ನಮ್ಮ ಓನರ್ ಅಂಟಿಯರು ಈ ಕಡೆ ಎಲ್ಲ ಕೌದಿನ ಅದೆಲ್ಲ ಒಗದು ಹಾಕ್ಯಾರ ನೋಡ್ರಿ. ಯಾಕಂದ್ರೆ ಮೊನ್ನೆ ಅವ್ರ ಮನೆ ಫಂಕ್ಷನ್ ಅಂತಲ್ರಿ, ಅವನು ಓನರ್ ಅಂಟಿ ಅವ್ರ ಮಗಳದ್ದು ಎಂಗೇಜ್ಮೆಂಟ್ ಆಯಿತು. ಸೊ ಅದಕ್ಕಂತೇಳಿ ಎಲ್ಲ ಸ್ವಲ್ಪ ಗೆಸ್ಟ್ಗಳು ಬಂದಿದ್ರಲ್ಲ, ಮತ್ತು ಹಾಸಿಗೆ ಅದನ್ನೆಲ್ಲ ಯೂಸ್ ಮಾಡಿರ್ತಾರೆ ಅಂತೇಳಿ ಒಗದು ಹಾಕ್ಯಾರ. ಮತ್ತು ಅದು ಸ್ವಲ್ಪ ಒಗದು ಹಾಕಿ ಮಡಚಿಟ್ರೆ ಕಂಫರ್ಟಬಲ್ ಅಂತ ಅನಿಸ್ತೈತೆ ನೋಡ್ರಿ ಯೂಸ್ ಮಾಡಿದ ಮ್ಯಾಗ. ನಾನು ಇವತ್ತು ಬಾಂಡೆನೂ ಕುಂತವ್ರಿ, ಇನ್ನೂ ಒಗ್ಗರಣೆ ಕೂಡ ನಾನು ಒಗ್ದಿಲ್ಲ.
ತಗಮ್ಮ.
ಅಡ್ಗಿನ ಅದನ್ನೆಲ್ಲ ಮಾಡಿದೆ. ನನಗೆ ಹೊಸ ಚಾನಲ್ಗೆ ಏನು ವಿಡಿಯೋ ಹಾಕಬೇಕಪ್ಪ ಅಂತ ಹೇಳ್ಕೇಸಿ ಸ್ವಲ್ಪ ಥಿಂಕ್ ಮಾಡ್ಕೊತ ಕುಂತ್ಬಿಟ್ಟೆ. ಈ ಕಡೆ ಗಪ್ಪ ಪಿಲ್ಲು ಏನಪ್ಪ ಅಂತಂದ್ರೆ ಈ ಕಡೆ ವಿಡಿಯೋನೂ ಆಗಲಿಲ್ಲ, ಈ ಕಡೆ ಕೆಲಸನೂ ಆಗಲಿಲ್ಲ. ಹಾಗೆ ನಮ್ಮ ಒಬ್ಬ ಸಬ್ಸ್ಕ್ರೈಬರು ಕೂಡ ಫೋನ್ ಹಚ್ಚಿದ್ರು, ಒಬ್ಬ ಯೂಟ್ಯೂಬರು ಕೂಡ ಫೋನ್ ಹಚ್ಚಿದ್ರು. ನಾನು ಕೂಡ ನನ್ಗೆ ಹಿತೈಷಿಗಳ ಜೊತೆಗೂ ಕೂಡ ನಾನು ಫೋನ್ ಹಚ್ಚಿ ಮಾತಾಡ್ತಾ ಕುಂತ್ಕೊಂಡ್ಬಿಟ್ಟೆ. ಯಾಕಂದ್ರೆ ಎಲ್ಲರದು ಬ್ಯುಸಿ ಲೈಫ್ ಇದ್ದೇ ಇರ್ತೈತಿ. ಯಾರಿಗೆ
मम्मी क्या पत्ती घालू ते?
ಯಾರಿಗೆ ಮನ್ಯಾಗ ಕೆಲ್ಸಗಳು ಇರಲ್ಲ ಹೇಳ್ರಿ. ಎಲ್ಲರೂ ಅವ್ರವ್ರ ಕೆಲ್ಸನ್ಯಾಗ ನಾವೇ ತೊಗೊಂಬಾರೋ, ಎಲ್ಲರೂ ನಮ್ಮ ನಮ್ಮ ಕೆಲ್ಸನ್ಯಾಗ ನಾವು ನಾವು ಬ್ಯುಸಿನೇ ಆಗಿರ್ತೀವಿ. ಸೊ ಕೆಲಸ ಏನು ಬಿಡ್ರಿ, ಈ ಬೆಳಗ್ಗೆ ಅಲ್ಲಿಕಂತಂದ್ರೆ ಸಾಯಂಕಾಲನೂ ಕೂಡ ಮಾಡ್ಕೋಬೋದು. ಏ ಚೆಲ್ಲಿದೇವು ಹಾಲು ಅದನ್ನ ಈಗ ಚಾ ಕಿಡವ ತಲೆ ನುಸ್ಸಕತ್ತದಂತ ಒಂದಿಷ್ಟು ಹೇಳಕತ್ತೀನಿ. ಸಕ್ರಿನ ಸ್ವಲ್ಪ ಭಾಳ ಹಾಕ್ತಾಳ್ರಿ ಮಗಳು. ಇದು ನೊಯ್ಯ ಅಲ್ಲೋಡ್ರಿ ಅಲ್ಲೋಡ್ರಿ ನಿಂತ್ಕೊಂಡು ಕುಡಿಯಕತ್ತಾನ ಹಾಲಲ್ಲಿ. ಇದು ನೊಯ್ ಚಾ ಸಕ್ರೆ ಡಬ್ಬಿನ ಇದು ನೋಡಿ ಸಕ್ರೆ ಡಬ್ಬಿನ. ಹಾಲೆಲ್ಲ ಖಾಲಿ ಮಾಡ್ಬಿಡ ಪಿಲ್ಯ. ಆಗಲೇ ಕುಡ್ದಾನ್ರಿ ಅವ ಚಪಾತಿ ಮತ್ತು ಹಾಲು ಊಟ ಮಾಡ್ಯಾನ. ಒಂಚೂರು ಆಗಲೇ ಅಡ್ಡಾಡ್ಕೊಂತ ಕುಡ್ದ. ನಾನು ಹೊರಗೆ ಇಲ್ಲಿ ಕಸ ಅದೆಲ್ಲ ಉಡಕತ್ತಿದ್ನಿ ಅವಾಗ ಹುಡ್ಗೇನ ಒಂಚೂರು ಕಣ್ಣಾಗ ಈ ಕಡೆ ಕಣ್ಣಾಗ ರೀ ಸಣ್ಣಗ ಎರಡು ಸಾಸ್ವಿ ಕಾಳಿನಕಿನ ಸಣ್ಣಾಗಿ ಗುಳ್ಳೆದ್ದಾವು ಈ ಕಡೆಗ. ಅದು ಕಾವಿಗಾತೋ ಏನು ಸಣ್ಣಗ ಮೈಯಾಗ ಉರಿ ಅದಾವೋ ಏನು, ಮತ್ತು ರಾತ್ರಿ ಲೇಟಾಗಿ ಮುಕ್ಕೊಳೋದು, ಮುಂಜಾನೆ ಲಗುಟ್ ಏಳೋದು, ಇದಕ್ಕೆ ಮಾಡಿದ್ಕನೇ ಆತೋ ಏನೋ ಗೊತ್ತಿಲ್ಲ. ಆದ್ರೆ ಒಮ್ಮೆ ಕಣ್ಣಾಗ ಏನು ಧೂಳಿನೇನು ಕೂಡ ಆಗ್ತಾವಂತ್ರಿ ಅಲರ್ಜಿಗೆ. ಯಾಕಂದ್ರೆ ನಾನು ಇವಾಗ ಸುಮಾರು ಪಿಲ್ಲು ಊಟಕ್ಕಿಂತ ಮುಂಚೆಕ ಇದೇ ಥರ ಆಗಿತ್ತು ನನಗೆ. ಅವಾಗ ಎಲ್ಲಿಗೆ ಹೋಗಿ ಬಂದಿದ್ವಿ ನಾವು, ಡಸ್ಟಿಂದನೂ ಆ ಥರ ನಮ್ಗೆ ಅಲರ್ಜಿಯಾಗಿ ಸಣ್ಣಗೆ ಗುಳ್ಳೆ ಆಗ್ತಾವಂತ. ಸೊ ಯಜಮಾನ್ರು ನೋಡೋಣಂತ ಇದು ಸುಮ್ಮ ಬಿಳಿ ಗುಳಿಗೆ ಅಂಗಡಿ ಸಿಗ್ತಾವ ನೋಡ್ರಿ ಟೂಬ, ಆ ಡ್ರಾಪ್ ಹಾಕೊಳಕತ್ತಿದ್ರೆ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ನನಗದು ಒಂಥರ ರಿಸ್ಕ್ ಅಂತ ಅನಿಸುತ್ತೆ. ಯಾಕಂದ್ರೆ ಇವು ನಾಜೂಕ್ ರೀ. ಈಗಂತೂ ಎಲ್ಲ ಥರದಿಂದನೂ ಸುದ್ದಿಗಳು ಕೇಳಾಕತ್ತೀವಿ. ಅದ್ರಾಗ ನನಗೂ ಕೂಡ ಯಾಕೋ ಡಾಟ್ ಡಾಟ್ ಇರ್ತಾವೆ ನೋಡ್ರಿ, ಸಣ್ಣ ಅಕ್ಷರ ಅದು ಹಿಂಗೆ ಮುಂದೆ ಇಡಕದ್ರ ಡಬಲ್ ಡಬಲ್ ಕಾಣ್ಸಕತ್ತಾವ. ಮತ್ತೇನು ಚಸ್ಮಾ ಗಿಸ್ಮಾ ಬಂದಾವೇನೋ. ಯಾವಾಗಲೂ ನನಗೆ ಇಲ್ಲಿ ತಲೆನೋವು ಭಾಳ ಆಗ್ತದೆ. ಮತ್ತು ತಲೆನೋವು ಬರ್ತಂದ್ರೆ ಎಲ್ಲರೂ ಚಸ್ಮಾ ಬಂದಾವನ್ ಚೆಕ್ ಮಾಡಿಸು ಅಂತ ಹೇಳ್ತಾರೆ. ನಾನು ಅಂಕರು ಹೋಗೇ ಇಲ್ಲ ಚೆಕ್ ಮಾಡ್ಸಕ್ಕೆ. ನೋಡ್ಬೇಕತ್ತ ಯಾವಾಗ ಆಗುತ್ತಾ ಗೊತ್ತಿಲ್ಲ. ಸೊ ಒಂದ್ಸರಿ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರ್ತೀನಿ. ಡ್ರಾಪ್ಸ್ ಅಂಕರು ಹಾಕೊಳಂಗಿಲ್ಲ ಫ್ರೆಂಡ್ಸ ನನಗಂತೂ, ಯಾಕಂದ್ರೆ ಸುಮ್ಮನೆ ಬ್ಯಾಡ ಅಂತ ಏನು ಯಜಮಾನ್ರಿಗೆ. ಅದು ಅಂದಾಜಿನ ಮ್ಯಾಗ ಕೊಟ್ಟಿರ್ತಾರ, ನೋಡಿ ಚೆಕ್ ಮಾಡಿಸಿ ಅವ್ರು ಕೊಟ್ಟಿದ್ದು ಡ್ರಾಪ್ಸ್ ತಂದು ಹಾಕೊಂಡು ಅನ್ನೋದೇ ಬೇಷಿ ಕಣ್ಣಿಗೆ. ಸುಮ್ಮನೆ ಅಂದಾಜಿಲ್ಲಿ ಅವರೊಂದು ಕೊಡ್ತಾರ, ನಾವೊಂದು ಹಾಕೊಳೋದು, ಮತ್ತು ಒಂದು ಒಂಬತ್ತು ಮಾಡೋದು ಬೇಡ. ಅದ್ರಾಗ ಕಣ್ರಿ, ಅದನ್ನ ಬಿಟ್ರೆ ಮತ್ತು ಜಗತ್ತನೇ ಇಲ್ಲ ನಮ್ಗೆ ಸದ್ಯಕ್ಕೆ. ಸೊ ಹಾಗಾಗಿ ಕಾವಿಗನ್ನೋದು ಆಗಿರ್ತೈತಿ. ನನಗೆ ಒಂದು ಸ್ವಲ್ಪ ಲಗುಟ್ ಲಗುಟ್ ಆತಲ್ಲ, ಆ ಕಡೆ ಈ ಕಡೆ ದಳಪಲ್ ಭಾಳ ಆಯಿತು. ಹಂಗಾಗಿ ಸುಸ್ತಿಂದನೂ ಕೂಡ ಒಂಚೂರು ಮೈಯಾಗ ಸಣ್ಣಗ ಉರಿ ಇದ್ರೂ ಒಮ್ಮೆ ಕಾವಿಲೇನೂ ಆಗ್ತಿರ್ತಾವೆ ಒಬ್ಬೊಬ್ರಿಗೆ. ನೋಡಮ್ಮಂತಿನ 2 ದಿನ. ಸೊ ನಿದ್ದಿನೂ ಕೂಡ ನಂದು ಆಗಲಿಲ್ಲ ಇವತ್ತು. ಹಂಗಾಗಿ ಇಲ್ಲಿ ಒಂಚೂರು ದಿಮ್ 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 ಅನ್ನಂಗೆ ಆಕತೈತಿ ಅಲ್ಲಿ. ಒಂಚೂರು ಚಹಾ ಕುಡಿದು ಏನು ರೀ ಪಟ ಪಟ ಕುಂತೆ ಅಂದ್ರೆ ಅರ್ಧ ಪೌಣ ತಾಸ್ನಾಗ ಆಗ್ತಾವೆ ಬಾಂಡೆ. ಮತ್ತು ಒಗ್ಯಾಣ ಎಲ್ಲ ಪರ್ಸಿ ಗಿರ್ಸಿ ಎಲ್ಲ ಒಳಗಡೆ ಒರೆಸಿದ್ದನೇ ಐತಿ ಮಧ್ಯಾಹ್ನ. ಮಾತಾಡ್ತಾ ಕುಂತೀನಿ ಅಂದ್ರೆ ಒಂದೇ ಜಾಗಿನ ಮ್ಯಾಗ ಎಷ್ಟೊತ್ತನ ಬೇಕಾದ್ರೂ ಮಾತಾಡ್ತೀನಿ ನಾನ್ ಸ್ಟಾಪ. ಓಕೆ ರೀ, ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಈಗ ಮಕ್ಕಳಿಗೆ ತಿನ್ನಕ ಸ್ನ್ಯಾಕ್ಸ್ ಬೇಕಂತ ಮತ್ತು ಹಂಗಂತೇಳಿ ಇದು ಮಮ್ಮಿ ಮೊನ್ನೆ ಇದು ರೀ ಮೆಕ್ಕೆತೆನೆ ಚಿಪ್ಸ್ ಇವು ಕಚ್ಚಾ ತಂದಿದ್ರಲ್ಲ, ಏ ನಡಿಯೋ, ಕಚ್ಚಾ ತಂದಿದ್ರಲ್ಲ, ಏನೈತಿ ಈಗ ಎಣ್ಣೆಗೆ ಹಾಕಿ ತಳಸೀನಿ ರೀ. ಒಂದು ನಾಲ್ಕು ಹಪ್ಪಳ ಕರ್ದೀನಿ, ಹಂಗನ ಉಪ್ಪು ಹಾಕಿನಿ, ಒಂಚೂರು ಮ್ಯಾಗ ಖಾರನ ಉದುರಿಸೀನಿ, ಟೇಸ್ಟಿಯಾಗಿ ಆಗ್ತಾವೆ ರೀ. ಮತ್ತು ಹಂಗೆ ಈಗ ಥಂಡಿಗೆ ಈ ಥರ ಮೊಬೈಲ್ ಸ್ಟ್ಯಾಂಡಾ ಇಡ್ರಿ.
ಮಮ್ಮಿ, ಕನ್ನಡ ಹಾಕಿ ಬಿಡಲ್ಲ.
ಹಾಂ.
ಅದು ಅಲ್ಲಿ ವಾಗದ ಹಚ್ಚಿದೆ ಮತ್ತೆ ಹತ್ತಿರವನ್ನು ಹಚ್ಚಲ್ಲ.
ಕಾರ್ಟೂನಾ?
ಹಾ.
ಅವ್ರಿಗೆ ಈಗ ಬೋರ್ ಆಕತ್ತದ್ರಿ ಫ್ರೆಂಡ್ಸ್. ಇದನ್ನ ತಿನ್ಕೊಂತ ಅವ್ರೀಗ ಕಾರ್ಟೂನ್ ನೋಡೋರು ಅದಾರ. ನನಗೆ ಈಗ ವಿಡಿಯೋ ಇನ್ನೊಂದು ಎಡಿಟಿಂಗ್ ಮಾಡೋದೈತ್ರಿ ಫ್ರೆಂಡ್ಸ. ಬಟ್ ಇವ್ರಿಗೆ ಈ ಸತಿ ಬೇಸರ ಆಗ್ಬಿಟ್ಟೈತಿ. ಮತ್ತು ಏನು ಮಾಡ್ಬೇಕ್ರಿ ಈಗ? ನಾನು ಅವ್ರಿಗೆ ಕಾರ್ಟೂನ್ ಹಚ್ಕೊಡ್ತೀನಿ ನೋಡ್ರಿ. ಮೊಬೈಲ್ ಇಡೋಕ್ಕೆಲ್ಲ ಮುಂದೆ ವ್ಯವಸ್ಥೆನ ತಂದಿಟ್ರ. ಇದನ್ನು ತಿನ್ಕೋತ ಅವ್ರೀಗ ಕಾರ್ಟೂನ್ ನೋಡ್ತಾರ. ನಾವು ಮತ್ತೆ ಸಿಗ್ತೀವಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಇವತ್ತು ತೊಗೊಳಕತ್ತೀನಿ ನೋಡ್ರಿ. ನಿನ್ನೆ ವಿಡಿಯೋ ಎಂಡ್ ಆಗಲಿಲ್ಲ. ಏ ಬಾಯಲ್ಲಿ ರೊಕ್ಕ ಕೊಡ್ತೀನಿ ಬಾ ಪಿಲು, ಮ್ಯಾಲ್ ಬಾ. ಯಜಮಾನ್ರಿಗೆ ನಾಷ್ಟ ಮಾಡಂದ್ರೆ ಒಲ್ಲೆ ಅಂದ್ರಿ ಅವ್ರು. ಯಾಕೆ ಹೊಟ್ಟೆ ಸಜ್ಜಿಲ್ಲ, ಹೋಲಿ ಒಲ್ಲೆ ಅಂತಂದ್ರು. ಬರೀ ಚಾನೇ ಮಾಡಿಕೊಡು ಅಂದರು. ಸೊ ಹಾಗಾಗಿ ಅವ್ರು ಚಹಾ ಕುಡಿದು ಹೊರಟಿದ್ದಾರೆ ರೀ ಫ್ರೆಂಡ್ಸ. ನಾನು ಕೂಡ ಚಹಾ ಸೋಸ್ಕೊಂಡಿನಿ, ಅದ್ರ ಜೊತೆಗೆ ಬ್ರೆಡ್ ತಿಂದ್ರೆ ಆಯಿತು ಅಂತೇಳಿ. ಯಾಕಂದ್ರೆ ನಮಗೂ ಅವ್ರು ನಾಷ್ಟ ಒಲ್ಲೆ ಅಂದ್ರೆ ನಾನು ಮಾಡಲ್ಲ. ಸ್ನೇಹನು ಇವತ್ತು ಶನಿವಾರ ನೋಡ್ರಿ, ಲಘುಟನೆ ಸಾಲಿಗೆ ಹೋದ್ಲು. ಮತ್ತು ಅದಕ್ಕಂತೇಳಿ ಈಗ ಪಿಲ್ಯಾಗ ನನಗನ ಏನು ಏಟ್ ಮಾಡ್ಕೋತೀರಿ, ಏಟಿಲ್ಲ ಹೋಲಕ್ಕ ಒಮ್ಮೆ ಡೈರೆಕ್ಟಾಗಿ ಅಡ್ಗೆನ ಮಾಡಿದ್ರೆ ಆಯ್ತು ಅಂತೇಳಿ. ಅವರು ಎಲ್ಲ ಶರ್ಟ್ ಚೇಂಜ್ ಮಾಡಿದಾರೆ ನೋಡ್ರಿ ಯಜಮಾನ್ರು. ಹಾಗಾಗಿ ಶರ್ಟ್ನಾಗ ದುಡ್ಡು ಬಿಟ್ಟು ಹೋಗ್ಯಾರ. ಚಿಲ್ಲರ್ ತೊಕ್ಕೋತೀನಿ ರೀ ಫ್ರೆಂಡ್ಸ. 1 ರೂಪಾಯಿ ಇಟ್ಕೊಂಡಂಗಿಲ್ಲ ನಾನು. ಇಟ್ಟು ಕೊಟ್ಟು ಪಪ್ಪನ ಹತ್ರ.
ಏ ಫೋಟೋ ಕೊಡು ಪಾಪ, ಫೋಟೋ.
ಚಿಲ್ಲರ್ ಇಟ್ಕೊಂಡಿನ್ರಿ, ನನಗೆ ಬೇಕಾಗ್ತಾವಲ್ಲ. ನಡಿ ಕೊಟ್ಟು ಹೋಗಿ ಮತ್ತೆ ಅವ ಚೆಲ್ಲಿದೋ. ಹಂಗ ಕೇಳಿದ್ರೆ ಕೊಡಲ್ರಿ ಅವ್ರು. ನಿಂಗೆ ಎದಕ್ಕೆ ಬೇಕು, ನೀ ಎಲ್ಲಿ ಹೋಕ್ಕಿದಿ, ಹಂಗೆ ಹಿಂಗೆ ಇದೆಲ್ಲ ಮಾತಾಡ್ತಾರ. ಸೊ ಇವಾಗ ಏನೈತಿ ಬ್ಯಾಗ್ನಾಗ ಇಟ್ಕೋತೀನಿ ರೀ. ಬೇಕಲ್ಲ ಮಕ್ಳು ಅದಾವ, ಒಮ್ಮೊಮ್ಮೆ ಕುರ್ಕುರಿ ಬೇಡ್ತಾರ, ಒಮ್ಮೊಮ್ಮೆ ಚಾಕ್ಲೇಟ್ ಬೇಡ್ತಾರ, ಮ್ಯಾಗಿ ಬೇಡ್ತಾರ, ಇರಬೇಕಲ್ಲ. ಸೊ ಅದಕ್ಕಂತೇಳಿ ಮಗ ಈಗ ರೊಕ್ಕ ಕೊಟ್ಟು ಬರಕ್ಕೆ ಹೊಂಟ ನೋಡ್ರಿ ಕಾಗಡೆ. 70 ರೂಪಾಯಿ ತಗೊಂಡಿನ್ರಿ, 70 ರೂಪಾಯಿ ತಗೊಂಡಿನ ಚಿಲ್ಲರ. ಇರ್ಲಿ ಅವ್ನ ಪರ್ಸ್ನ್ಯಾಗ, ಪರ್ಸ್ನ್ಯಾಗ ಎಲ್ಲ ಖಾಲಿ ಆಗ್ಯಾವ ರೊಕ್ಕ, ಖಾಲಿ ಇಡ್ಬಾರ್ದು ಪರ್ಸ. ಆ ಗೇಟ್ ಹಾಕ್ಬೇಕಿಲ್ಲ. ಗಾಳಿ ನೋಡ್ರಿ ಯಾವ ಪರಿ ಐತಿ, ಹೆಂಗೆ ಬೀಳಕತ್ತಾವ ಬೆನ್ನ ತಪ್ಪಲ. ಹೊರಟ್ರು ನೋಡ್ರಿ ಅವ್ರಿಗೆ ಸದ್ಯಕ್ಕೆ. ನಾಷ್ಟ ಮಾಡೋದ್ರ ನನಗೆ ಒಂಥರ ರಿಲ್ಯಾಕ್ಸ್ ಅಂತ ಅನ್ಸತ್ರಿ, ಆರಾಮ್ ಅಂತ ಅನ್ಸುತ್ತ. ಅವ್ರು ನಾಷ್ಟ ಒಲ್ಲೆ ಅಂದ್ರೆ ಏನೋ ಒಂಥರ ಈಗ 2 ಗಂಟೆ ತನಕ ಒಮ್ಮೊಮ್ಮೆ ಲೇಟ್ ಮಾಡ್ತಾರಲ್ಲ ಯಜಮಾನ್ರು, ಹಂಗೆ ಹೋದ್ರ ಜೀವ ಸಮಾಧಾನನೇ ಅನ್ಸಲ್ಲ ನೋಡ್ರಿ. ಹೆಂಗ ಅವ್ರ ಒಮ್ಮೊಮ್ಮೆ. ತಪ್ಪಲ ನೋಡ್ರಪ್ಪ ಯಾವ ಪರಿ ಬೀಳಕತ್ತೈತಿ, ಗಾಳಿ ಎಷ್ಟು ಐತಿ, ಥಂಡಿನೂ ಐತಿ.
ಮಧ್ಯಾಹ್ನ ಒಂಚೂರು ನಿನ್ನೆ ಕಮ್ಮಿ ಅನ್ಸಿತ್ರಿ ಥಂಡಿ, ಇವತ್ತಂತೂ ಮತ್ತೆ ಜಾಸ್ತಿನೇ ಐತೆ ನೋಡ್ರಿಪ್ಪ. ನಾ ರೆಂಟರ್ ಹಾಸಿಗೆದೆಲ್ಲ ಒಗದಾಕ್ಯಾರಲ್ರಿ, ಇನ್ನು ಹಂಗೆ ಅದಾವು. ಯಾಕಂದ್ರೆ ಒಣಗದೇ ಇಲ್ರಿ ಅವು ಪಟಕ ನಂಗೆ ಈಗ ಥಂಡಿಗೆ. ಬಿಸಿಲೊಂದು ಭಾಳ ಇರಲ್ಲ, ಈಗ ಮಧ್ಯಾಹ್ನ ಟೈಮಿಗೆ ತೆಗಿತಾರೆ ನೋಡ್ರಿ. ನಾನು ಹಾಕ್ಬೇಕಂದ್ರೆ ಪಿಲ್ಲುನ ಹಾಸ್ಗೆ, ಆದ್ರೆ ಏನು ತೊಗೊಂಬಂದು ಏನು ಒಯ್ದು ಸರಿ ಓಕೆ ರೀ. ಬ್ರೆಡ್, ಸೊ ಚಹಾ ಬ್ರೆಡ ನಾವು ಕೂಡ ತಿಂತೀವಿ. ಮಗಳು ಸಾಲಿಗೆ ಹೋಗಳ ಶನಿವಾರ ಬೆಳಗ್ಗೆ ಮತ್ತು ಈ ಕಂಟಿನ್ಯೂ ವಿಡಿಯೋದೊಳಗೆ ಹಾಕಾಕತ್ತೀನಿ. ಮತ್ತು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ರೆಸಿಪಿ ಅದನ್ನೇನು ಶೇರ್ ಮಾಡಲಾಗೀನಿ ರೀ. ಎಲ್ಲ ಆಲ್ಮೋಸ್ಟ್ ನಾನು ನನಗೇನು ಬರ್ತಾವೋ ಏನು ಮಾಡ್ತೀನಿ ಎಲ್ಲನೂ ಶೇರ್ ಮಾಡೀನಿ. ನಿಮಗೇನಾದರೂ ಬೇಕಾಗಿತ್ತಂದ್ರೆ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ್ದಾಗಿರ್ಬೋದು, ಸೊಲ್ಲಾಪುರ ಸೈಡ್ದಾಗಿರ್ಬೋದು, ಕಮೆಂಟ್ ಮಾಡಿ ಕೇಳ್ರಿ. ಅದು ನನಗೆ ಮಾಡಕ್ಕೆ ಬರ್ತಿತ್ತಂದ್ರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ದೊಂದಿಗೆ. ಬಾಯ್.